ನಮಸ್ಕಾರ. ನಾಲ್ಕು ಸಾರಿಗೆ ನಿಗಮಗಳ ನೌಕರರ ಗಮನಕ್ಕೆ, ನಾನು KSRTC, BMTC, NWKRTC, KKRTC workers ಫೆಡರೇಷನ್ನ ಪ್ರಧಾನ ಕಾರ್ಯದರ್ಶಿ ಎಸ್ ನಾಗರಾಜು. ಈಗ ನಾನು ನಿರ್ವಾಹಕರಾಗಿ 1976ರಲ್ಲಿ ಸಂಸ್ಥೆ ಸೇರಿದಾಗ ಯಾವ ಪರಿಸ್ಥಿತಿ ಇತ್ತು ಅಂದರೆ, ಒಬ್ಬ ನೌಕರ ಅಧಿಕಾರಿಗಳು, ಡಿಪೋ ಮ್ಯಾನೇಜರು ಅಥವಾ ಡಿಪೋ ಬುಕ್ಕಿಂಗ್ನವ್ರ ಹತ್ರ ಮಾತಾಡೋಂಗಿರಲಿಲ್ಲ. ಅಷ್ಟು ಒಂದು ಭಯದ ವಾತಾವರಣ ಇತ್ತು. ಖಾಲಿ ಚಪ್ಪಲಿ ಹಾಕ್ಕೊಂಡು ಒಳಗಡೆ ಹೋಗಂಗಿರಲಿಲ್ಲ ಡಿಪೋ ಮ್ಯಾನೇಜರ್ ಚೇಂಬರ್ಗಳಿಗೆಲ್ಲ. ಆಗ ನಾವೆಲ್ಲ ಚಿಂತನೆ ಮಾಡಿದ್ವಿ, ಏನು ಇಲ್ಲಿ ಈ ಥರ ಇದೆಯಲ್ಲ, ಒಂದೇ ಬ್ರಿಟಿಷ್ನವ್ರ ಕಾಲದ ಆಡಳಿತ ಇದ್ದಂಗೆ ಇದೆಯಲ್ಲ ಅಂಥೇಳಿ. ಅವತ್ತು ಎರಡು ಸಂಘಗಳಿಗೆ ಆಡಳಿತ ವರ್ಗ ಮಾನ್ಯತೆ ಕೊಟ್ಟಿತ್ತು. ಹೆಂಗೆ ಕೊಟ್ಟಿತ್ತು ಮಾನ್ಯತೆ? ಏನು ಚುನಾವಣೆಯನ್ನು ಮಾಡಿರಲಿಲ್ಲ, ರಾಜಕೀಯವಾಗಿ ಮಾನ್ಯತೆ ಕೊಟ್ಟಿತ್ತು. 76ರಿಂದ ಸುಮಾರು 86, 10 ವರ್ಷಗಳ ಕಾಲ ನಮ್ಮ ಮೇಯ್ನ್ ಮುಖ್ಯವಾದ ಬೇಡಿಕೆ ಏನಪ್ಪ ಇತ್ತು ಅಂತಂದರೆ, ಎಲ್ಲ ನೌಕರದು ಚುನಾವಣೆ ಮಾಡಿ, ಚುನಾವಣೆಯಲ್ಲಿ ಯಾರು ಗೆದ್ದು ಬರ್ತಾರೋ ಅವರಿಗೆ ಮಾನ್ಯತೆ ಕೊಡಿ ಅಂಥೇಳಿ ನಾವು ಒತ್ತಾಯ ಮಾಡ್ತಿದ್ವಿ. ಅವಾಗ ಕೆಲವರು ಹೇಳ್ತಿದ್ರು, ಏನು ಚುನಾವಣೆ ಮೂಲಕನೇ ಮಾನ್ಯತೆ ಯಾಕೆ ಬೇಕು? ಮಾನ್ಯತೆ ಅಂದ್ಬಿಟ್ರೆ ಎಲ್ಲ ಸಮಸ್ಯೆನೂ ಬಗೆಹರಿದೋಗ್ತದಾ? ಎಲ್ಲ ನೌಕರಿಗೂ ಏನು ತುಪ್ಪದ ಊಟನೇ ಸಿಗ್ತದಾ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ರು ಅವಾಗಲೂ ಕೂಡ. ಆದರೆ ನೌಕರರ ಮನಸ್ಸಲ್ಲಿ ಚುನಾವಣೆ ಆಗಬೇಕು ಅಂತ. 1987ರಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ರಾಮಕೃಷ್ಣ ಹೆಗ್ಡೆ ಅವರು ಅಧಿಕಾರ ವಹಿಸ್ಕೊಂಡ್ರು. ನಮ್ಮ ಸಂಘದ ಅಧ್ಯಕ್ಷರಾದ MS ಕೃಷ್ಣವರು MLA ಆಗಿದ್ದರು. ವಿಧಾನಸಭೆಯಲ್ಲಿ ಅವರು ವಾದ ಮಾಡಿದ್ದೆ ಅಂದರೆ, ನೀವು ಒಂದು ಮುಖ್ಯಮಂತ್ರಿಗಳು ಸಾರಿಗೆ ನಿಗಮದಲ್ಲಿ ನೌಕರರಿಗೆ ಚುನಾವಣೆ ಕೇಳ್ತಾ ಇದ್ದಾರೆ, ಅದು ಕೊಡಿ, ನಿಮಗೇನು ಖರ್ಚಾಗಲ್ಲ, ನೀವೊಂದು ರಾಜಕೀಯ ಭಾಳ ನೈತಿಕವಾದಂಥ ರಾಜಕೀಯವನ್ನು ನಡೆಸ್ತೀನಿ ನಾನು ಅಂತ ಹೇಳ್ತಿದ್ದೀರ ಅಂಥೇಳಿ ಒತ್ತಾಯ ಮಾಡಿದಾಗ ಅವರೇ ಉಪವಾಸ ಕೂತ್ಕೊಂಡ್ರು ಕೇಂದ್ರ ಕಚೇರಿಯ ಪಕ್ಕದಲ್ಲಿ. ಒಂದೇ ಬೇಡಿಕೆ ಏನು, ಚುನಾವಣೆ ನಡೆಸಿ ಅಂತ. ಆವಾಗ ಒಪ್ಕೊಂಡ್ರು. ರಾಮಕೃಷ್ಣ ಹೆಗ್ಡೆ ಅವರು ಒಪ್ಕೊಂಡ್ಮೇಲೆ PGR Scindia ಅವರು ಸಾರಿಗೆ ಮಂತ್ರಿಯಾಗಿದ್ದರು. ಅವರು ಒಪ್ಕೊಂಡು ಚುನಾವಣೆ ಆಯಿತು. ಚುನಾವಣೆ ಆಗೋದಕ್ಕೆ ಮುಂಚೆ ಬೇರೆ ಎರಡು ಸಂಘಟನೆಗಳಿಗೆ ಮಾನ್ಯತೆ ಇದ್ದರು. ಅವೆರಡೂ ಗೆಲ್ಲಕ್ಕಾಗಲಿಲ್ಲ ರಾಜ್ಯ ಮಟ್ಟದಲ್ಲಿ. ಒಂದೇ ಸಂಘಟನೆ ಗೆಲ್ತು. ಆಗ ಆಡಳಿತ ನಡೆಸ್ತಕ್ಕಂಥ ಡಿಪೋ ಮ್ಯಾನೇಜರಿಂದ ಹಿಡಿದು ಕೆಳಮಟ್ಟದ ಅಧಿಕಾರಿಗಳಿಂದ ಹಿಡಿದು ಮೇಲ್ಮಟ್ಟದ ಅಧಿಕಾರಿಗಳವರೆಗೂ ಅವರ ವರ್ತನೆಯೇ ಬದಲಾವಣೆ ಆಗೋಯ್ತು. ಯಾಕೆ? ಓ, ಈ ಜನ ನೌಕರರಲ್ಲ, ಈ ಸಂಘಟನೆಗೆ ಮತ ಕೊಟ್ಟವ್ರೆ, ನಾವು ಇವ್ರಿಗೆ ಬೆಲೆ ಕೊಡಬೇಕು. ಮೊದಲು ಫೋನ್ ಮಾಡಿದ್ರೆ ಫೋನೇ ತಗೋತಿರ್ಲಿಲ್ಲ. ಚುನಾವಣೆ ಆದಮೇಲೆ ಫೋನ್ ಮಾಡಿದ್ರೆ ತಕ್ಷಣ ತಗೊಂಡು ಏನು ನಿಮ್ಮ ಸಮಸ್ಯೆ ಹೇಳಿ ಅಂದರು. ಒಂದು ಹಲವಾರು ಸಮಸ್ಯೆಗಳು ಬಗೆಹರಿದು.
4 ವರ್ಷ ಚೆನ್ನಾಗೇ ನಡೀತು, ಯಾವುದೇ ಒಂದು ಗಲಾಟೆ ದೊಂಬಿ ಏನಿರಲಿಲ್ಲ. ಅದಾದಮೇಲೆ ಎರಡನೇ ಬಾರಿ ಚುನಾವಣೆ ಆಯಿತು 92ರಲ್ಲಿ. ಆಗಲೂ ಕೂಡ ಭಾಳ ಚೆನ್ನಾಗಿ ಭಾಳ ಶಾಂತಿಯುತವಾಗಿ ಚುನಾವಣೆ ನಡೀತು. ಚುನಾವಣೆ ಆದಮೇಲೆ 2 ಚುನಾವಣೆಯಲ್ಲೂ ನಾನು ಮತ ಹಾಕಿದ್ದೀನಿ ಒಬ್ಬ ನೌಕರನಾಗಿ. ಎರಡನೇ ಬಾರಿಗೆ ಚುನಾವಣೆ ಆದಮೇಲೆ ಹಲವಾರು ಸೌಲಭ್ಯಗಳು ಬಂದವು. ಆಡಳಿತ ವರ್ಗದ ದಬ್ಬಾಳಿಕೆ, ಕಿರುಕುಳಗಳು ಕಡಿಮೆ ಆಯಿತು, ಸಂಪೂರ್ಣವಾಗಿ ಹೋಗಲಿಲ್ಲ, ಕಡಿಮೆ ಆಯಿತು. ಇದಾದ ನಂತರ 96ರಲ್ಲಿ ಆಗಬೇಕಾಗಿತ್ತು. ಆಗ ಆಡಳಿತ ವರ್ಗ ಹಲವಾರು ಷರತ್ತುಗಳಾಗ್ತು, ಗೆದ್ದವರಿಗೆ ನಾವು ಯಾವುದೇ ಸೌಲಭ್ಯ ಕೊಡಲ್ಲ, ಹಾಗೆ ಹೀಗೆ ಅಂಥೇಳಿ. ಅದನ್ನು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದಾಗ ನ್ಯಾಯಾಲಯ ಏನು ಹೇಳ್ತು, ಚುನಾವಣೆ ಮಾಡಬೇಕು ಅಂತ ಕಾನೂನು ಇಲ್ದಿರೋದ್ರಿಂದ ಚುನಾವಣೆ ಮಾಡೋ ಅಧಿಕಾರ ಆಡಳಿತ ವರ್ಗಕ್ಕಿದೆ, ಷರತ್ತು ಹಾಕೋ ಅಧಿಕಾರನೂ ಆಡಳಿತ ವರ್ಗಕ್ಕಿದೆ, ನೀವು ಬೇಕಾದ್ರೆ ಮಾಡ್ಬೋದು, ಬಿಟ್ಟರೆ ಬಿಡ್ಬೋದು ಅನ್ನೋ ಒಂಥರ ಆದೇಶ ಕೊಡ್ತು. ಯಾಕೆ ಯಾವುದೇ ಕಾನೂನು ಇರಲಿಲ್ಲ, ಆದ್ದರಿಂದ ಚುನಾವಣೆ ಆಗಲಿಲ್ಲ. ಆಮೇಲೆ ಆ ಸಂಘಗಳು ಕೂಡ ನಿಷ್ಕ್ರಿಯ ಆದವು, ನೌಕರರ ಸಮಸ್ಯೆ ಉಜ್ವಲ ಆಯಿತು. ಏನು 1987 ಹಿಂದೆ ಇದ್ದಂಥ ವಾತಾವರಣ ಸೃಷ್ಟಿಯಾಯಿತು. ಅದಾದ ಮೇಲೆ ನಮ್ಮ ಸಾರಿಗೆ ನೌಕರರು ಏನು ಭಾವನೆ ಬಂತು, ಪ್ರತಿ 4 ವರ್ಷಕ್ಕೊಮ್ಮೆ ಈ ಜಂಜಾಟ ಬೇಡ, ಈ 4 ವರ್ಷಕ್ಕೊಮ್ಮೆ ಗಲಾಟೆ ಮಾಡೋದು, ಸ್ಟ್ರೈಕ್ ಮಾಡೋದು, ಸಸ್ಪೆಂಡ್ ಮಾಡೋದು, ಟ್ರಾನ್ಸ್ಫರ್ ಮಾಡೋದು, ಡಿಸ್ಮಿಸ್ ಮಾಡೋದು ಬೇಡ ಅಂಥೇಳಿ ಹಿಂದೆನೂ ಆಗ್ತಿತ್ತು. 4 ವರ್ಷಕ್ಕೊಮ್ಮೆ ಹೋರಾಟ ಮಾಡಿದಾಗ ಹಲವಾರು ಜನ ನೌಕರನ ವರ್ಗಾವಣೆ ಮಾಡೋರು, ಡಿಸ್ಮಿಸ್ ಮಾಡೋರು. ಇನ್ನೂ ಆ ಡಿಸ್ಮಿಸ್ ಆದವರು ಹಲವಾರು ಜನ ಬಂದೇ ಇಲ್ಲ. ಉದಾಹರಣೆ ನಾನೇ ಸರ್, ನಂದು ಡಿಸ್ಮಿಸ್ ಆಗಿದ್ದು 98ರಲ್ಲಿ, ನಾನು ಇನ್ನೂ ಬಂದಿಲ್ಲ ವಾಪಸ್ಸು. ಹೈಕೋರ್ಟಲ್ಲಿ ಕೇಸಿದೆ, ಆಡಳಿತ ವರ್ಗದ ಜೊತೆ ಅಪೀಲ್ ಪೆಂಡಿಂಗ್ ಇದೆ, ಅಪೀಲ್ ರಿಜೆಕ್ಟು ಮಾಡಿಲ್ಲ ಆಡಳಿತ ವರ್ಗ. ನಾನು ಸಿದ್ದರಾಮಯ್ಯನವ್ರನ್ನ ಮತ್ತು ರಾಮಲಿಂಗಾರೆಡ್ಡಿ ಅವ್ರನ್ನ ಕೇಳೋದು, ಹಿಂದೆ ರಾಮಕೃಷ್ಣ ಹೆಗ್ಡೆ ಅವರು ಏನು ಮಾಡಿದ್ರು ಆ ರೀತಿ ನೀವು ಮಾಡಿ, ಆಗ ನೌಕರರ ಸಮಸ್ಯೆನ ಬಗೆಹರಿಸೋಕ್ಕೆ ಸುಲಭ. ಇವತ್ತು ಸುಮಾರು 10 ಸಂಘಗಳು ರಾಜ್ಯ ಮಟ್ಟದಲ್ಲಿ ನೋಂದಾವಣೆ ಆಗಿದೆ. 10 ಸಂಘಗಳನ್ನು ಕರೀತಾರೆ ಮಾತಾಡೋಕ್ಕೆ, ಯಾವ ಸಮಸ್ಯೆನೂ ಬಗೆಹರಿಯಲ್ಲ. ರಾಮಲಿಂಗಾರೆಡ್ಡಿ ಅವರು ಹೆಂಗೆ ಅಂದರೆ ಎಲ್ರಿಗೂ ಒಳ್ಳೆಯವರು, ಯಾವ ಸಮಸ್ಯೆನೂ ಬಗೆಹರಿಸಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಅದರಿಂದ ನೌಕರರಿಗೆ ಏನಾಗಿದೆ, ನಮ್ಮ ಹಕ್ಕನ್ನು ಚಲಾಯಿಸೋಕ್ಕೆ ನಮ್ಗೆ ಯಾಕೆ ಕೊಡ್ತಾ ಇಲ್ಲ, ಮಾಡಿ ಅನ್ನೋ ಒಂದು ಭಾವನೆ ಇದೆ. ಅದರ ರಿಫ್ಲೆಕ್ಷನ್ ಏನಪ್ಪ ಅಂದರೆ, ಇವತ್ತು ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸೊಸೈಟಿಗಳಲ್ಲಿ ಯಾವ ರೀತಿ ಮತದಾನ ಆಗ್ತಿದೆ ಅಂದರೆ 95% ಮತಗಳು ಆಗ್ತಾವೆ. ಹಾಗೆ ಒಂದೇ ಒಂದು ಸಂಘಟನೆನ ಆಯ್ಕೆ ಮಾಡ್ತಾ ಇದ್ದಾರೆ. ಯಾಕೆ? ಆ ಸಂಘಟನೆಯನ್ನು ಅವ್ರಿಗೆ ಎಲ್ಲ ಕೊಟ್ಟಿದೆಯಾ, ಎಲ್ಲವನ್ನು ಬಗೆಹರಿಸಿದೆಯಾ? ಇಲ್ಲ. ಆದರೆ ಹೋರಾಟದ ಮನೋಭಾವನೆ ಇದೆ. ನೌಕರರಿಗೆ ಅವರ ಆಶಾ ಭಾವನೆಗಳನ್ನ ವ್ಯಕ್ತಪಡಿಸಿ ಒಂದು ಚುನಾವಣೆ ನಡೆಸಿದ್ರೆ ನಮ್ಮ ಸಮಸ್ಯೆಗಳು ಬಗೆಹರಿತವೆ ಅನ್ನೋ ಒಂದು ನಂಬಿಕೆ ಇವತ್ತು ಆ ನೌಕರರಲ್ಲಿ ಬಂದಿದೆ. ಅಲ್ಲಿ ಆಡಳಿತ ವರ್ಗ ಏನು ಮಾಡ್ತಿದೆ, ಬೇರೆ ಸಂಘಕ್ಕೆ ಒಂದೇ ಒಂದು ಸಂಘಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಡೋದು. ಅದು BMTC KSRTC ಮಟ್ಟದಲ್ಲಿ, BMTC NWNL ಆ ಥರ ಇಲ್ಲ. KSRTCಲಿ ಒಂದೇ ಒಂದು ಸಂಘಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಆದರೂ ನೌಕರರ ಬೆಂಬಲ ಇಲ್ಲ ಆ ಸಂಘಕ್ಕೆ. ಆದರೂ ಅದು ಕೂಡ ಹಿಂದೆನೂ ಅವರು ಅದೇ ಮಾಡಿದ್ದು. 87ರಲ್ಲಿ ಚುನಾವಣೆಗೆ ಮುಂಚೆ ಎರಡು ಸಂಘಗಳಿಗೆ ಭಾಳ ಪ್ರಾಧಾನ್ಯತೆ ಕೊಡೋದು ಆಡಳಿತ ವರ್ಗ.
ಯಾರು ಆಡಳಿತ ವರ್ಗ ಬೆಂಬಲ ಕೊಟ್ಟರೋ ಅವರು ಸೋತರು ಚುನಾವಣೆಯಲ್ಲಿ. ಅಂದರೆ ಇಲ್ಲೂ ಅದೇ ಆಗಿದೆ. ಈಗ ನಾನು ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರು, ಸನ್ಮಾನ್ಯ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಪ್ರಾಮಾಣಿಕವಾಗಿ ಅವರು ಆಶೋತ್ತರ ಕೆಲವು ನೌಕರರ ಸಮಸ್ಯೆಗಳ ಬಗ್ಗೆ ಗಮನಿಸ್ತಿದ್ದಾರೆ. ರಾಮಲಿಂಗಾರೆಡ್ಡಿ ಅವರು ಒಳ್ಳೆಯ ಮನುಷ್ಯನೇ, ಆದರೆ ಸಮಸ್ಯೆಗಳು ಬಗೆಹರಿಸ್ತಾ ಇಲ್ಲ. ಒಪ್ಕೋತಾರೆ, ನಾವು ಮಾಡ್ತೀವಿ ಅಂತಾರೆ, ಮಾಡಲ್ಲ. ಅದು ಹೋಗ್ಬೇಕಾದ್ರೆ ಸಾರಿಗೆ ನಿಗಮದಲ್ಲಿ ಚುನಾವಣೆ ಆಗಬೇಕು. ಚುನಾವಣೆ ಆದಾಗ ಈ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ನನ್ನ ಸ್ವಂತ ಅನುಭವ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ. ನಿರಂತರ ಸುದ್ದಿಗಳಿಗಾಗಿ ww.viijayapatha.inಗೆ ಭೇಟಿ ನೀಡಿ.